ನಾನು ನಿನ್ಗೊಂದು ಗುಡ್ ನ್ಯೂಸ್ ಕಣ.
ಹೇಳ.
ಈ ಬಿಗ್ ಬಾಸ್ ಲೆವೆನ್ ನೀನು ಸೆಲೆಕ್ಟ್ ಆಗಿದ್ಯಾ ಕಣ. ದೇವ್ರ ಹೆಸರಲ್ಲಿ ಪೂಜೆ ಮಾಡಿಸು, ಆಮೇಲೆ ಕೆರೆ ದಡಿನಲ್ಲಿ ತಡೆ ಹೊಡ್ಸು.
ಹ್ಮ್.
ಏಯ್ ದೇವ್ರನ್ನೇ ಡ್ರಾಮಾ ಅಲ್ಲ, ಬೇಗ ಬೇಗ ಬಟ್ಟೆ ತಗೋ.
ಮಡ್ಗಲು.
ಮತ್ತೆ ರೇಷ್ಮಕ್ಕಂದು ಇಬ್ರುದಾ?
ಹಾ,
ನಿಂದು ಮತ್ತೆ ಇವ್ರದ್ದಿತ್ತು ಕಣ ಇನ್ನ ಹೆಸರು ಕಾರ್ತಿಯಣ್ಣಂದು.
ಈಗ ಯಾರು ಬರ್ಬೋದಂತೆ? ವೀಟಲ್ಲಿ ಕೊನೆಗೂ ಪ್ರಾಂಕ್ ಮಾಡಿದೆ.
ಯಾರಿಗೆ ಮಾಡ್ದೆ?
ಯಾರಿಗಾದ್ರೂ ಮಾಡು, ಯಾರು ಎಷ್ಟು ಜನ ಬೇಕು, ಯಾರಿಗೆ ಮಾಡೋದಂದ್ರೆ
ನೆಕ್ಸ್ಟ್ ಟೈಮ್ ಮಾಡೋಣ.
ಏ ಮಾಡಿ, ಇಲ್ಲ ಇಲ್ಲ ಚೆನ್ನಾಗಿರುತ್ತೆ ಅದು
ಇಲ್ಲ ಇವಾಗ ಮಾಡ್ಬಿಡಿ, ನೀವು ಇನ್ನ ಎಂಟನೇ ತಾರೀಕು ಸಿಗಲ್ಲ.
ಹಾಂ
ಮಾಡು,
ಚೆನ್ನಾಗಿದೆ ಒಂದು ಕಾನ್ಸೆಪ್ಟ್.
ಹಾಂ
ಅದು ಚೆನ್ನಾಗಿರುತ್ತೆ.
ಪ್ರಶಾಂತ್ ಮಾಡ್ಬಿಡೋಣ.
ಹಾಂ ಹಾಂ ಪ್ರಶಾಂತ್ ಅವನು ಸ್ವಲ್ಪ ಬಾಯಿ ಸರಿ ಇಲ್ಲ, ಏನಾದರೂ ಮಾತಾಡಿ ಕಟ್ ಮಾಡಾಕ್ತೀರಲ್ಲ.
ಹಾಂ
ಅದನ್ನ ಬೀಪ್ ಹಾಕ.
ಅಯ್ಯೋ ಬೇಡ, ಇವನೇನಾದ್ರು ಮಾತಾಡ್ಬಿಡ್ತಾನೆ, ಅದೇ ಭಯ.
ಇಲ್ಲ ಹಾಕಂದ್ರೆ ಬೀಪ್ ಹಾಕ. Can flap ಆಯ್ತು ಅಂತಂದ್ರೆ ಬೇಡ.
ಸ್ಪೀಕರ್ ಸ್ಪೀಕರ್ ಆನ್ ಮಾಡು.
ಹಾಂ ಎಲ್ಲಿದ್ಯಾ?
ಇಲ್ಲೇ ಮನೆ.
ಏ ನಾನು ನಿನ್ಗೊಂದು ಗುಡ್ ನ್ಯೂಸ್ ಕಣ.
ಹೇಳ.
ಈ ಬಿಗ್ ಬಾಸ್ ಲೆವೆನ್ ನೀನು ಸೆಲೆಕ್ಟ್ ಆಗಿದ್ಯಾ ಕಣ.
ಕಾಮಿಡಿ ಬಿಟ್ಬಿಟ್ಟು ಬೇರೆ ಇರೋದು ಹೇಳು.
ಏಯ್ ಕಾಮಿಡಿ ಎಲ್ಲ ಸೀರಿಯಸ್ ಆಗಿ ನೆನ್ನೆ ರಾಜಾರಾಣಿ ಶೂಟ್ಗೆ ಹೋಗಿದ್ದೆ.
ಹಾ
ಅಲ್ಲಿ ಲೈನಿಗೆ ಬರ್ದಿದ್ರು, ರೇಷ್ಮನ್ಗೆ ಇಂಟು ಹಾಕಿದ್ರು.
ಹಾ
ರೇಷ್ಮಾ, ನೀನು ಮತ್ತು ಇನ್ನೊಂದು ಎರಡು ಜನ ಹಂಗೆ ಲೈನ್ಸ್ ಬರ್ದು Bigg Boss season eleven contestants ಅಂತ. ನಿನಗೆ ಮಾತ್ರ ಇಂಟು ಹಾಕಿರಲಿಲ್ಲ.
ಹಾ
ನನಗೆ ಆಶ್ಚರ್ಯ ಆಗೋಯ್ತು. ಆಮೇಲೆ ಕುಟ್ಟಿ ಅವ್ರು ಕರೆದ್ಬಿಟ್ಟು ಕೇಳಿದೆ, ಇದೇನಿದು ಇಂಟು ಹಾಕಿದಾರಲ್ಲ ಅಂತ.
ಸುಳ್ಳು
ಆಮೇಲೆ ರೈಟ್ ಮಾರ್ಕಿತ್ತು. ನನಗೊಂದು ಸೆನ್ಸ್ ಹೊಡಿತು, ಹಂಡ್ರೆಡ್ ಪರ್ಸೆಂಟ್ ನೀನು ಹೋಗ್ತೀಯ ಕಣ ಲವ್.
ಡ್ರಾಮಾ ಬಿಟ್ಬಿಟ್ಟಲ್ಲ.
ಏಯ್ ದೇವ್ರನ್ನೇ ಡ್ರಾಮಾ ಅಲ್ಲ, ಬೇಗ ಬೇಗ ಬಟ್ಟೆ ತಗೋ.
ಮಡ್ಗಲು ಸುಮ್ನೆ ಯಾಕೆ ಡ್ರಾಮಾ?
ಏ ಇಲ್ಲ ಪ್ರಶಾಂತಣ್ಣ, ಏಯ್ ಪ್ರಶಾಂತಣ್ಣ,
ಏ ಇಲ್ಲಿ Manasa ಮಾತಾಡ್ತಾಳೆ ನೋಡು, ನೀನು ಏನು ನಂಬ್ತೀಯ ಬಿಡ್ತೀಯ ಹೋಗು.
ಆರಾಮ ಮಾಡ್ಕೊಳ್ರಿ. ಏನ್
ಏಯ್
ಏಯ್
ತಿಂದಿದ್ಯಾ ನೀನು?
ಏ ಪ್ರಶಾಂತಣ್ಣ ಕೇಳು ಇಲ್ಲಿ, ನಿಜ ನೆನ್ನೆ ಹೋಗಿದ್ವಲ್ಲ ಇದಕ್ಕೆ ರಾಜಾರಾಣಿ ಶೂಟ್ಗೆ, ಅವಾಗ ನಾನೇ ನೋಡಿದ್ದೀನಿ ಕಣ ಸತ್ಯವಾಗ್ಲೂ.
ಹಾ ಹಾ ಹಾ
ಅದು ಮೀಟಿಂಗ್ ರೂಮ್ ಮಾಡ್ತಾರ ರಾಜಾರಾಣಿ ಕೆಳಗಡೆ ರೂಮು, ಅಲ್ಲಿ ನೇಮ್ ಹಾಕಿದ್ರು ಸತ್ಯವಾಗ್ಲೂ.
ಹಾ ಹಾ ಹಾ
ನಿಂದು ಕಾರ್ತಿ ಅಣ್ಣಂದು,
ಹಾ
ಚಂದ್ರಪ್ರಭಾ.
ಚಂದ್ರಣ್ಣಂದು ಮತ್ತು ರೇಷ್ಮಕ್ಕಂದು ನಾಲ್ಕು ಜನದ.
ಹಾ
ಅದ್ರಲ್ಲಿ ರೇಷ್ಮಕ್ಕಂದು ಚಂದ್ರಣ್ಣಂದು ಮತ್ತು ಕಾರ್ತಿ ಅಣ್ಣಂದು ಮೂರು ಜನದ್ದು ಇದು ಇಂಟು ಹಾಕಿರೋ ಇವ್ರದ್ದು ಚಂದ್ರಣ್ಣಂದು ಮತ್ತು ರೇಷ್ಮಕ್ಕಂದು ಇಬ್ರದ.
ಹಾ
ನಿಂದು ಮತ್ತು ಇವ್ರದ್ದಿತ್ತು ಕಣ ಇನ್ನ ಹೆಸರು ಕಾರ್ತಿ ಅಣ್ಣಂದು.
ಈಗ ಯಾರು ಬರ್ಬೋದಂತೆ ಅಂದಾಜು?
ನನ್ನ ಪ್ರಕಾರ ನಾನು ಅಂದ್ಕೊಂಡ್ರೆ ಸತ್ಯವಾಗ್ಲೂ ನಾನೇ ಹೇಳಿದ್ದು ಸಂತುಗೆ ಬಂದು ಅದನ್ನು, ಇವನು ನಿನ್ನ ಹೊಟ್ಟೆ ಉರ್ಸೋಕೆ ಸುಳ್ಳು ಹೇಳ್ತಾವನೆ, ನಾನೇ ಬಂದು ಹೇಳಿದ್ದೆ ಅದನ್ನು, ಸಂತು ನಿಜ ಪಕ್ಕ ಹೋಗ್ತಾರೆ ಅಂತವ.
ಹ್ಮ್.
ಏನಕ್ಕೆ ಅಂದರೆ ಓಕೆ
ಏ ಹೋಗ್ಬಿಟ್ರೆ ನನಗೆ ನನ್ನಷ್ಟು ಖುಷಿ ಪಡ. ಅವ್ನ್ ವಿನ್ನಿಂಗ್ ಅವನಿಗೆ ಸಿಗ್ ನಂಗೆ ಅವಶ್ಯಕತೆ ಇಲ್ಲ. ಈಗ ಅವ್ನು Gicchi Gilili ತಗೊಂಡ ಓಕೆ, ಬಟ್ ಬಿಗ್ ಬಾಸ್ ಬೇಕಾಗಿರೋದು ನಂಗೆ. ಅದನ್ನೇ ಯೋಚನೆ ಮಾಡ್ತಾರೆ ನಾನು.
ಅದೇ ಅಂದ್ಕೊಂಡಿದ್ದು ನಾವು. ಈ ಕಾರ್ತಿ ಅಣ್ಣಂಗೆ ಅನುಬಂಧದಲ್ಲೂ ಅವಾರ್ಡ್ ಸಿಕ್ತು, ಮತ್ತು ಗಿಚ್ಚಿ ಗಿಲಿ ಗಿಲಿಲಿ ಕೊಟ್ರಲ್ಲ, ಪಕ್ಕ ನೀನೇ ಅಂದ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಯಾಕಂದರೆ ನೀನು ಈ ಸಲ ಚೆನ್ನಾಗಿ ಕಂಟೆಂಟ್ ಕೊಟ್ಟಿದ್ದೀಯಲ್ಲ, ಅಲ್ಲೂ ಕೊಡ್ತೀಯಲ್ಲ, ಅದಕ್ಕೆ.
ಹ್ಮ್ ಏನು ನಿಜ ದೇವರನ್ನ ನನಗೆ ಸಂತು ಮೇಲೆ ನಂಬಿಕೆ ಇಲ್ಲ ಮನ್ಸಕ್ಕ, ನಿನ್ ಮೇಲೆ ನಂಬಿಕೆ ಇದೆ.
ಆಮೇಲೆ ಮಚ್ಚ ಮಚ್ಚ ಇಲ್ಲ ಅವಳ ಮೇಲೆ ನಂಬಿಕೆ ಇದೆ ಮಚ್ಚ. ಏನಂದರೆ ನೀನು ಹಿಂದೆ ಮುಂದೆ ಮಾತಾಡ್ತಿಲ್ಲ, ಎಲ್ಲರೂ ಅದೇ ಕಣ ಅಲ್ಲಿ ಬೇಕಾಗಿರೋದು.
ಹ್ಮ್
ಈಗ ನಾನು ವರ್ತೂರು ಸಂತೋಷಣ್ಣ ಹೋದ್ವಿ ಗೊತ್ತಾ ಬೀನ್ ಬ್ಯಾಗು, ನಾನು ಎಲ್ಲರ ಬಗ್ಗೆನೂ ಮಾತಾಡ್ತಿದ್ದೆ ಗೊತ್ತಾ.
ಹ್ಮ್ ಹ್ಮ್
ಆ ಸ್ಥಾನ ತುಂಬಕ್ಕೆ ಯಾರಾದರೂ ಒಬ್ರು ಬೇಕು, ಆ ಥರ ಖತರ್ನಾಕ್ ಆ್ಯಕ್ಟ್ರ್ ಬೇಕು ಅಂತ ಹುಡುಕ್ತಾ ಇದ್ರಂತೆ.
ಹ್ಮ್
ಸೊ ಹಂಗಾಗಿ ಮಚ್ಚ, ಸೀರಿಯಸ್ ಆಗಿ ತಗೋ
ಮಚ್ಚ. ಹಾ ಹ್ಮ್ ಮಚ್ಚ, ನನ್ ದೇವರಣೆ ನೀನ್ ಹೇಳಿದ್ರನ್ನೇ ನಂಬ್ತೀನಿ, ನೋಡೋಣ. ನನಗೂ ಏನ್ ಕಾಲೇ ಬಂದಿಲ್ಲ ಮಚ್ಚ.
ಅಯ್ಯೋ
ಹಾ ಹಲೋ.
ಮಗ. ಮಗ, ದೇವ್ರಣೆಗಳು ಬಂದರೆ ನೀನು ತುಂಬ ಲಕ್ಕಿ ಕಣ.
ಹ್ಮ್ ಹ್ಮ್
ಹಾಂ
ಮನೆಯಿಂದ
ಹ್ಮ್ ಕಾಲೇ ಬಂದಿಲ್ಲ ಮಗ. ಮೋಸ್ಟ್ಲಿ ಲಾಸ್ಟ್
ಸಾಕು
ಮಗ,
ಅಲ್ಲಿ ಏನಾರು
ಹೇಳು.
ಅವ್ರೇನಾದ್ರೂ ಕಾ ಏನಾದರೂ ಇನ್ಫಾರ್ಮ್ ಮಾಡಿದ್ರೆ ಅಂತ ಇಟ್ಕೋ, ಫೋನ್ ಬಂದರೆ ಮನೆಯಿಂದನೇ ಒಂದು ಬೀನ್ ಬ್ಯಾಗ್ ತಗೊಂಡು ಹೋಗ್ಬಿಡು.
ಅಂತ ಅನ್ಕೊಂತಾರ. ಹ್ಮ್ ದೇವರಣೆ ಮಾನಸಿಕ ಕೊಡು ಮಚ್ಚ, ಮಾನಸಿಕ
ತಗೋ ತಗೊಂಡು ಮಾತು.
ನನ್ನ ಮಾತು ನಂಬುದು.
ಏಯ್, ಅವನು ಹೆದರ್ಕೊಬಿಡ್ತಾನೆ, ಕರೆಕ್ಟಾಗಿ ಹೇಳೋ ಅವ್ನಿಗೆ.
ಕರೆಕ್ಟಾಗಿ ಹೇಳಕ್ಕೋ.
ಹಾ ಪ್ರಶಾಂತ್ ಅಣ್ಣ,
ಹಾ
ಹಾ ಪ್ರಶಾಂತ್ ಅಣ್ಣ ಹೇಳು.
ಏ ಜೋಕಾ?
ಏಯ್ ಜೋಕ್ ಮಗನೇ, ನಾವ್ಯಾಕೋ ಜೋಕ್ ಮಾಡೋದು ನಿನಗೆ?
ಏ ಜೋಕ್ ಇದ್ರೆ ಹೇಳು ಹೋಗ್ಲಿ.
ಏ
ಏನ್ ಬಿಡು, ಆಯ್ತು, ಬಂದ್ರೆ ಬರ್ಲಿ, ಬಿಟ್ರೆ ಬಿಡ್ಲಿ, ಹೋಗ್ಲಿ ಬಿಡ, ಏನ್ ತಲೆ ಕೆಡ್ಸ್ಕೊಳಂಗಿಲ್ಲ.
ಇಲ್ಲ ಕಣಲು, ಸೀರಿಯಸ್ ಕಣೋ. ಲವ್ ಏನು ಗೊತ್ತೇನೋ, ಸೀರಿಯಸ್ ಆಗಿ ಹೇಳ್ತೀನಿ ಮಗ, ಯಾರಿಗೂ ಲೀಕ್ ಮಾಡಬೇಡ.
ಹ್ಮ್
ಏ
ಹ್ಮ್
ಹಾಂ, ನೀನು ಒಬ್ಬನೇ ನೀನು ಒಬ್ಬನೇ ಇದ್ಕೊಂಡು
ಸಾಕ್ ಬಿಡ ಪಾಪ.
ಹಾ thanks ಮಚ್ಚ, ನನ್ಗೆ ಚೆನ್ನಾಗಿ ಹೇಳ್ದೆ.
think.
ಡೌ ಹಿಂಗೆ ತಗೋದೈತೆ ಬಿಟ್ಟಕ್ಕೋ, ಆಯ್ತು ಬಿಡು, ಹೋಗ್ಲಿ, ಏನ್ ಮಾಡಕ್ಕ.
ಹೆಂಗ್ ಗೊತ್ತಾಯ್ತು ಈಗ ನಾನು ಸಾಕು ಅಂದಾಗ.
ಲೋ ಪ್ರಕಾಶ್ ಸರ್ ಹತ್ರ ಹೋಗೋಗಿ ಬೀನ್ ಬ್ಯಾಗ್ ತಗೊಂಡೋಗೋದು ಮರಿಬೇಡ ಕಣ ಲೋ.
ಹಾ ಲೇ ಆಯ್ತು, ಸುಮ್ ಕೂತ್ಕೊಂಡು ಮಾನಸಿಕ ಕೊಡ, ಮಾನಸಿಕ
ಏಯ್ ಮಗ, ಇಲ್ಲಿ ಫಿ ಏಯ್ ಫಿಲ್ಮಿ ಬಿ filmibeat ಅವರೊಂದು ಇಂಟರ್ವ್ಯೂ ಮಾಡ್ತಾಯಿದ್ರು, ಪ್ರಾಂಕ್ ಮಾಡ್ದ ಕಣ.
ಮಾನಸಿಕ ಕೈ ಕೊಡಲೇ, ನಿನ್ನ ನಂಬರಲೇ. Thank you ಮಗ, thank you.
ಪಾಪ ನನ್ನ ಮಾತು ನಂಬೇ ಬಿಡ್ತದೆ ಅದು.
ನಂಗೆ ಗೊತ್ತಾಯ್ತು, ನಂಗೆ ಗೊತ್ತಾಯ್ತು ಪ್ರ್ಯಾಂಕ್ ಅಂತ.
ಏ ಸಾರಿ ಪ್ರಶಾಂತ್ ಅಣ್ಣ,
ಏ ಮುಚ್ಚು, ಗೊತ್ತಾಗ್ಬಿಡ್ತಂತ ಇವ್ರಿಗೆ.
ನಂಗೆ ಗೊತ್ತಾಯ್ತು ಮಗ, ನೀನ್ ಹೇಳ್ಬೇಕಾದ್ರೆ ಗೊತ್ತಾಯ್ತು.
ಗೊತ್ತಾಗುತ್ತೆ ನಿನ್ಗೆ, ಈ ಥರ ಎಲ್ಲ ಗೊತ್ತಾಗುತ್ತೆ ಎಲ್ಲ ಹೇಳಿದ್ಮೇಲೆ.
ಅವ್ನು ಸೀರಿಯಸ್ ಆಗಿ ತಗೊಂಡದು.
ಏ ಬಟ್ ಬರ್ಬೋದು ಕಣ, ಹುಷಾರು. ಹಾಂ
ಏನೋ ನನಗೇನೋ ಬರ್ಲಿ ಬಿಡ್ಲಿ ಮಗ, ಒಂದಂತೂ ಖುಷಿ ಏನಂದ್ರೆ ನಾನ್ ನಿಮ್ ಜೊತೆ ಕೆಲಸ ಮಾಡಿದ್ನಲ್ಲ, ಅದೇ ಖುಷಿ ನನಗೆ.
ಹಾಂ ಹ್ಞೂ ಹೌದೌದು, ಇದೇ ಥರ ಹೇಳೋರು ಬೇಕು ಅಂತ ಹುಡುಕ್ತಾಯಿದ್ರು ಕಣ.
ಓಕೆ ಓಕೆ
ಸರಿ ಸರಿ ಆಯ್ತು, ಅದೇನ್ ಕೆಲಸ ಮಾಡ್ಕೊ, ಬಾಯ್.
ಬಾಯ್ ಕಣ. ಏ ಮಗ, ನಾನು ಹೇಳ್ತೀನಿ ನಿನಗೆ ಬಂದೇ ಬರುತ್ತೆ.
ಓಕೆ ಹ್ಮ್ ಮಗ.
ಬರಬೇಕು ಅಂದರೆ ಒಂದು ಐಡಿಯಾ ಮಾಡು, ಸಿಂಪಲ್ ಕೇಳ್ಕೊ, ಇದು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಬಿನ್ಬೇಕು
ಏ ನೀನ್ ಎಲ್ಲ ಡೊಂಗಿ ಬಿಟ್ಟಕ್ಕೋ ಇವಾಗ ಏನು ಇಲ್ಲಿ ಕೇಳು.
ಏ ಇಲ್ಲ ಕೇಳ್ಕೊಳ್ಳೋ, ಇದೊಂದು ಮಾತಾ ಪ್ಲೀಸ್ ಕೇ ಕೇಳ್ಕೊಳ್ಳೋ.
ಏಯ್ ಸರಿ,
ಯಾವ್ದಾರು ದೇವ್ರ ಹೆಸರಲ್ಲಿ ಪೂಜೆ ಮಾಡಿಸು, ಆಮೇಲೆ ಕೆರೆ ದಡಿನಲ್ಲಿ ತಡೆ ಓಡಿಸು.
ಹ್ಮ್ ಆಯ್ತಾಯ್ತು, ಅದನ್ನ ಮಾಡ್ಕೋತೀನಿ. ಇದು ಹೇಳೋದೇ ಮರ್ತದೆ ಕಣೋ, ಇಲ್ಲ ಒಂದು ಇವೆಂಟ್ ಇತ್ತು ಕಣ್ಲಾ, ನೀ ಮಾತಾಡ್ಬೇಕಾದ್ರ
ಏನು?
ಇಲ್ಲೇ ಆಮೇಲೆ
ಬಗ್ಗೆ.
ಏ ಮಾಡಂಬಾ, ಚೆನ್ನಾಗಿ ಮಾತಾಡಂಬಾ.
ಮಾತಾಡಿರ್ತಾರೆ, ಇದು ಇಂಟರ್ವ್ಯೂ.
ಹಾ ಆಮೇಲೆ ಮಾತಾಡೋಣ, ಇನ್ನು ಮುಗಿಸ್ಕೊ. ಅದಕ್ಕೆ filmibeat ಅಲ್ಲಿ ಕೊನೆಗೂ ಪ್ರ್ಯಾಂಕ್ ಮಾಡಿದೆ, ಪ್ರ್ಯಾಂಕ್ ಮಾಡಿದೆ.
ಓಕೆ ಓಕೆ.
ಪ್ರ್ಯಾಂಕ್ ನಂಬರ್ ಟೂ ಬಕ್ರಾ ಅಂತ ಅದನ್ನೇ ಹಾಕ್ತಾರೆ ಇವಾಗ ಫಸ್ಟ್ ಓಪನಿಂಗ್ ಅಲ್ಲೇ ಅಣ್ಣ ಬಕ್ರಾ ಅಂತ. ಓಕೆ ಬಿಡ, ಏನಾಗ್ಲಿ ತಲೆ ಕೆಡ್ಸ್ಕೊಳಂಗಿಲ್ಲ.
ಆಮೇಲೆ ಇನ್ನೊಂದೇ ಗೊತ್ತಾ, ಯಾರಿಗೆ ಪ್ರಾಂಕ್ ಮಾಡಬೇಕು ಅಂದಾಗ ಅದನ್ನ ಫ್ರೆಂಡ್ಲಿ ಮತ್ತು ಸ್ಪೋರ್ಟಿವ್ ಆಗಿ ತಗೊಳಕ್ಕಿರೋರು ಒಬ್ಬನೇ ಫ್ರೆಂಡು, ನೀನು ಒಬ್ಬನೇ ಕಣ.
ಯಾರು ಮಗ ಫ್ರೆಂಡ್ಲಿ ಸ್ಪೋರ್ಟಿವ್ ಯಾರು ನಿನ್ಗೆ?
ಹೌದೌದು.
ಗೆಳೆತನ ನನ್ನ ಗೆಳೆಯರೇ ನೀನು ಮಗ.
ನಾನು ಮಾತಾಡ್ರು.
ಆಮೇಲೆ filmibeat ಅಂದ ತಕ್ಷಣನೇ ಕಟ್ನು ಮಾಡ್ದಂಗೆ ಎಷ್ಟು ಮಾತಾಡ್ತಿದೀಯ ಲೆಕ್ಕ ಇಕ್ಕೋ, ಕ್ಯಾಮ್ರಾದಲ್ಲಿ ಬರ್ತೀನಿ ಅಂತ ನೀನು. ಆ ಏನು ನನ್ನ ಮಗಳು ನೀನು? ಆ ಪ್ರಾಂಕ್ ಅಂದ ತಕ್ಷಣ ಕಟ್ ಮಾಡೋರು ನೋಡಿದ್ದೀನಿ, ಗೆಳೆತನ ಅಂತ ಸಾಂಗೆಲ್ಲ ಆಡಿ ಕಂಟೆಂಟ್ ಕೊಡ್ತಾಯಿದ್ದೀ ಇಲ್ಲಿ.
ಅಲ್ಲ ಏನ್ ಗೊತ್ತಾ ನೋಡಿ, ಈಗ ಪ್ರ್ಯಾಂಕ್ ಆಗಿದ್ದೀನಿ ಮಗ, ಪ್ರ್ಯಾಂಕ್ ಆಗಿರೋದಕ್ಕಾದ್ರೆ ಇಷ್ಟ ಆದ್ರೂ ಮಾಡ್ಬಾರ್ದ?
ಏನು ಇದು ಪ್ರಾಂಕ್ ಆಗಿರೋದಕ್ಕೆ ಇಷ್ಟಾದ್ರೂ ಮಾಡಬಾರ್ದಾ?
ಓಕೆ ಕಣ, ಆಯಿತು. ಹಾಂ, okay okay, good luck good luck.
ಹಾ ಸರಿ ಸರಿ, okay bye. okay ಹಾ ಗುಡ್ ಲಕ್ ಗುಡ್ ಲಕ್ ಬಾಯ್.
ಬಂದರೆ ಹಂಡ್ರೆಡ್ ಪರ್ಸೆಂಟ್ ಹೋಗು.
ಏ ಎಲ್ಲ ಬಿಡ, ಅದೇ ನೋಡ್ಕೊಳ್ಳೋಣ, ತಲೆ ಕೆಡ್ಸ್ಕೊಬೇಡ. ಫಸ್ಟ್ ನೀನು ಇದಾದ್ಮೇಲೆ ಸಿಗು, ನಂಗೆ ಫೋನ್ ಮಾಡು.
ಓಕೆ ಓಕೆ ಕಣ, ಓಕೆ ಓಕೆ ಮಗ, ಓಕೆ. ಹ್ಞೂ
ಹ್ಮ್ ಓಕೆ.
ಎಸ್, ಸೂಪರ್.
ಸರ್, ನಗು ತಡೆಯೋಕ್ಕಾಗಲಿಲ್ಲ ಸರ್.
ಪಾಪ,
ಅವನಿಗೆ ಪಾಪ ಬಿಗ್ ಬಾಸ್ಗೆ ಹೋಗ್ಬೇಕನ್ನೋ ಭಾರಿ ಆಸೆ ನಮ್ಮ ಪ್ರಶಾಂತ್ಗೆ. ಅವನ ಕನಸು ಅದು, ಕನಸು, ದೊಡ್ಡ ಕನಸು ಅವನಿಗೆ
ಇದು ಸುಳ್ಳೆ ಹೇಳಕ್ ಬರಲ್ಲ ಇದಕ್ಕೆ, ಪಾಪ.
ಆಗ್ಲಿ
ಬಿಗ್ ಬಾಸ್ಗೆ
ಹೌದು.
ಆಗ್ಲಿ, ನೆರವೇರ್ಲಿ ನೆರವೇರ್ಲಿ.
ಹೋಗ್ಬೇಕು ಅಂತ. ಹ್ಞೂ
ಸೊ ಒಂದು ಸೂಪರ್ ಸಕ್ಸಸ್ ಆಗಿ ಹೋಗ್ತಾ ಇದೆ ನಿಮ್ಮ ಒಂದು ಜುಗಲ್ ಬಂದಿ. ಒಂದು ಗಂಡ ಹೆಂಡತಿ ಇಷ್ಟ್ರ ಮಟ್ಟಿಗೆ ಎಂಟರ್ಟೈನ್ ಮಾಡ್ತಾ ಇದ್ದಾರೆ ಇಡೀ ಕರ್ನಾಟಕನ ಅಂತ ಬಂದ ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ. ಸೊ ಒಂದು ಸಕ್ಸಸ್ಫುಲ್ ಆಗಿ ಒಂದು ಮೆಟ್ಲನ್ನ ಕೂಡ ಹತ್ತಿದ್ದಾರೆ. ಸೊ ನಿಮ್ಮ ಸಕ್ಸಸ್ ಜೊತೆ ಇಬ್ರು ಒಂದು ಸಕ್ಸಸ್ನ ನಾವು ಕೂಡ ನೋಡಕ್ಕೆ ಇಷ್ಟಪಡ್ತೀವಿ. ನೆಕ್ಸ್ಟ್ ಏನೇನ್ ಪ್ಲಾನ್ಸ್ ಇದೆ, ಏನ್ ಅನ್ಕೊಂಡಿದ್ರ ಲೈಫ್?
ಅಲ್ಲ, ಇನ್ನೂ ಮುಗಿಸ್ತಾ ಇಲ್ಲ.
ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ನೀವು ಕ್ಲೈಮ್ಯಾಕ್ಸ್ ಆಡಿ ಅಂತಿದ್ದೀನಿ.
ಪ್ಲ್ಯಾನು ಏನಂದರೆ, ಇದಾದಮೇಲೆ ಸಿನಿಮಾ ಮಾಡ್ತಾಯಿದ್ವಿ, ಕ್ರೆಡಿಟ್ ಕುಮಾರ್ ಅಂತ ಸಿನಿಮಾ ಬರ್ತೈತೆ. ಸೊ ಅದಾದಮೇಲೆ ಇನ್ನೊಂದು ಸಿನಿಮಾ ಪ್ರೊಡಕ್ಷನ್ ಹಂತದಲ್ಲೈತೆ. ಆಮೇಲೆ ಇನ್ನು ನನ್ನದೇ ಆದಂಥ ಒಂದು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನಮ್ಮದೇ ಆದಂಥ ಒಂದು ಹೊಸ ಸ್ಟೈಲಲ್ಲಿ, ನಾನು ಫಸ್ಟು ಆ್ಯಂಕರ್ ಆಗಿದೆ, ಅಂದರೆ ಒಂದು ಆ್ಯಂಕರ್ ಶೋ ಮಾಡ್ತಾಯಿದ್ವಿ. ಸೊ ಹಂಗಾಗಿ ನಮ್ಗೆ ಇಷ್ಟೆಲ್ಲ ಸ್ಕಿಲ್ ಇರುವಾಗ ನಾವು ಯಾಕೆ ಒಂದು ಹೊಸ ಪ್ಲ್ಯಾನ್ ಮಾಡಬಾರ್ದು ಅಂತ ಇಬ್ಬರೂ ಸೇರ್ಕೊಂಡು ಒಂದು ಹೊಸ ಚಾನಲ್ನ ಒಂದು ಹೊಸ ರೀತಿ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ತಾಯಿದ್ವಿ.
ನಮ್ಮ ಹೊಟ್ಟೆ ಮೇಲೆ ಹೊಡೆಯಕ್ಕೆ ರೆಡಿ ಆಗಿದ್ದೀರ?
ಇಲ್ಲ, ಆ ಥರ ಅಲ್ಲ, ಅದು ಆ ಥರ ಆ ಥರ ಅಲ್ಲ ಸರ್, ಆ ಥರ ಅಲ್ಲ. ಸುಮ್ಮನೆ ನಮ್ಮದೇ ಆದಂಥ ಒಂದು ಒಂದು ಇದರಲ್ಲಿ ಜೋನರಲ್ಲಿ ಹೋಗಬೇಕು, ಕಾಮಿಡಿ ಜೋನರಲ್ಲಿ ಹೋಗಬೇಕು ಅಂತ ಮಾಡಿದ್ವಿ.
ಎಸ್.
ಅದಷ್ಟೇ ಸದ್ಯಕ್ಕಿರೋದು ಗುರಿ. ಈಗ ನಮಗೆಲ್ರಿಗೂ ಜೀವನ ಕೊಟ್ಟಂಥ ಕಲರ್ಸ್ ಕನ್ನಡ Gicchi Gilili ತಂಡಕ್ಕೆ ಸುಮಾರು ಎಂಟು ತಿಂಗಳು ಕಾಲ ಸಾಕಿದೆ. ನಾವು ಯಾವಾಗಲೂ ಕಲರ್ಸ್ ಕನ್ನಡಕ್ಕೆ ಚಿರಋಣಿಯಾಗಿರ್ತೀವಿ. ಸತತ ಒಂದು ವರ್ಷ ನನಗೆ ಸಾಕಿರೋದು, ಒಂದು ವರ್ಷ ಕೆಲಸ ಕೊಟ್ಟಿರೋದು, ಒಂದಿನನೂ ರೆಸ್ಟ್ ಇಲ್ದೇ. ಅಕ್ಟೋಬರ್ ಆರಿಂದ ಈಗಾಗಲೇ ಅಕ್ಟೋಬರ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಇಲ್ಲಿವರೆಗೂ ಕೆಲಸ ಕೊಟ್ಟರು ಅವರು. ನಾವು ಯಾವಾಗಲೂ ಕಲರ್ಸ್ ಕನ್ನಡಕ್ಕೆ ಚಿರಋಣಿಯಾಗಿರ್ತೀವಿ. ಆಮೇಲೆ ನನ್ನ ಹೆಂಡ್ತಿಗೆ Gicchi Gilili Runnerup ಬಂತು. ರನ್ನರ್ ಅಪ್ ಬಂದಿರ್ತಕ್ಕ ರನ್ನರ್ ಅಪ್ ಬರೋದಕ್ಕೆ ಕಾರಣಕರ್ತರಾದಂಥ ಪ್ರಕಾಶ್ ಸರು, ಆಮೇಲೆ ಪ್ರಭಾ ಮೇಡಮು, ಚೈತ್ರ ಮೇಡಮು, ಸಂದೀಪು, ನೆಲ್ಸನು, ನಮ್ಮ ಸೂರಿ, ಆಮೇಲೆ ಸಾಗರ್ ಸಾರು, ಇಡೀ ಟೆಕ್ನಿಕ್ ನಮ್ಮ ಗಿಣಿಯಣ್ಣ, ಅವರು ನಮ್ಮ ಕುಟ್ಟಿ ಕುಮಾರ್ ಅಂತ ಕರೀತಾರೆ, ಕುಮಾರ್ ಅಂತ ಅವರು, ಅವರು ತುಂಬ ಜನ ನಮ್ಗೆ ಸಪೋರ್ಟ್ ಮಾಡಿದರು.
ಕುಟಿಯಣ್ಣ.
ವಿಷ್ಣು ಸಾರ್ ಅಂತ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ರು. ಇಡೀ ಕಲರ್ಸ್ ಕನ್ನಡಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಆಮೇಲೆ ನೀವು ಕೊಟ್ಟಂಥ ಈ ಒಂದು ರನ್ನರ್ ಅಪ್ನ ನಾವು ತಲೆಗೆ ಹಾಕ್ಕೊಳ್ದೇನೆ ನಾವು ನಗ್ಸೋದ್ರ ಕಡೆ ಒಂದು ಮುಂದೆ ಹೋಗ್ತೀವಿ. ಮತ್ತು ಇದೆಲ್ಲ ಆಗೋದಕ್ಕೆ ಕಾರಣ, ಮೂಲ ಕಾರಣ ಅಭಿಮಾನಿಗಳು. ಯಾವಾಗಲೂ ನಿಮ್ಮೆಲ್ರಿಗೂ ನಾವು ಚಿರಋಣಿಯಾಗಿರ್ತೀವಿ. ನೀವು ಎಲ್ಲಿವರೆಗೂ ನಮ್ಮ ನಗ್ಸೋ ಶಕ್ತಿ ಕೊಟ್ಟಿರ್ತಾರೆ ಅಲ್ಲಿವರೆಗೂ ನಾವು ನಗಿಸ್ತಾ ಇರ್ತೀವಿ. ಆಮೇಲೆ ನನ್ನ ಮೂರು ಮುತ್ತುಗಳು ಜಡ್ಜಸ್ಸು, ಅವ್ರಿಗೂ ನಾವು ಯಾವಾಗಲೂ ಚಿರಋಣಿಯಾಗಿರ್ಬೇಕು. ಪ್ರತಿ ಹಂತದಲ್ಲೂ ನಮ್ಮನ್ನು ಎಚ್ಚರಿಸಿ ನಮಗೆ ಒಂದು ಶಕ್ತಿ ತುಂಬ್ತಿದ್ದವರು ನಮ್ಮ ಜಡ್ಜಸ್ಸು, ಅವ್ರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. Thank you. ಇಡೀ ಕರ್ನಾಟಕದ ಕುಲಕೋಟಿ ಕನ್ನಡ ಕಲಾಭಿಮಾನಿ ದೇವರುಗಳಿಗೆ ನಿಮ್ಮ ಪುಟ್ಟ ಕಲಾವಿದರು ಮಾಡೋ ಅನಂತ ಅನಂತ ಧನ್ಯವಾದಗಳು. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಹಕಾರ ಹೇಗೆ ಇರಲಿ. Thank you.